ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಖಾತೆಗಳಿಗೆ ಜಮಾ. ಆದ್ರೆ 15% ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನು ಮುಂದೆ ಸಿಗೋದಿಲ್ಲ. ಏನಿದು ಅಂತ ನೀವು ಅನ್ಕೊಂತಾ ಇದ್ದೀರಾ. ಆದ್ರೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ನಮ್ಮ ಜಿಲ್ಲೆಗೆ ಬಂದಿಲ್ಲ, ನಮ್ಮ ಜಿಲ್ಲೆಗೆ ಬಂದಿಲ್ಲ ಅಂತ. ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೇನೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡುವಾಗೆ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋನ ದಯವಿಟ್ಟು ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಹಾಗೆ ಇನ್ನೊಂದು ಬಹಳ ಮುಖ್ಯವಾದ ವಿಚಾರ ಏನಂದ್ರೆ, ಸೊ ನೀವು ಕರ್ನಾಟಕ ರಾಜ್ಯದಲ್ಲಿ ತುಂಬಾ ಕಡೆಯಲ್ಲಿ ಡೆಂಗಿ ಜ್ವರ ಹೆಚ್ಚಾಗ್ತಾ ಇದೆ. ದಯವಿಟ್ಟು ಆದಷ್ಟು ನಿಮ್ಮ ಮಕ್ಕಳನ್ನ ಹಾಗೇನೆ ಸೊ ವಯಸ್ಸಾದಂತವರನ್ನ ಆದಷ್ಟು ಸಾಕಷ್ಟು ಹುಷಾರಾಗಿ ನೋಡ್ಕೊಳ್ಳುವಂತ ಕೆಲಸವನ್ನ ಮಾಡಿ ಸ್ನೇಹಿತರೆ. ಯಾಕಂದ್ರೆ ಸೊ 2 ವರ್ಷದಿಂದ 16 ವರ್ಷದ ಒಳಗಿನ ಮಕ್ಕಳಿಗೆ ಸಾಕಷ್ಟು ಡೆಂಗಿ ಜ್ವರಗಳು ಬರ್ತಾ ಇದೆ. ಜ್ವರ ಬಂದ್ರೆ ಯಾವುದೇ ಕಾರಣಕ್ಕೂ ನೆಗ್ಲಿಜೆನ್ಸಿ ಮಾಡಬೇಡಿ. ಅಂದ್ರೆ ಮಾಮೂಲಿ ಜ್ವರ ಇದೇನು ಹೋಗ್ಬಿಡುತ್ತೆ ನಾನು 2-3 ಡೇಸಲ್ಲಿ ಮನೆಯಲ್ಲಿರುವಂತಹ ಶಿರಪ್ಗಳನ್ನೇ ಹಾಕುವಂಥದ್ದು ಇಂಥ ಕೆಲಸಗಳನ್ನ ಮಾಡಬೇಡಿ. ಹಾಗೆ ಮನೆಯಲ್ಲಿ ವಯಸ್ಸಾದಂಥವರು, ಶುಗರು, BP ಹಾಗೆಯೇ ಹಾರ್ಟ್ ಪ್ರಾಬ್ಲಮ್ ಇರುವಂಥವ್ರು ಯಾರು ಇದ್ರೆ ಸೊ ಅವ್ರಿಗೂ ಕೂಡ ಏನಾದ್ರು ಜ್ವರ ಬಂದ್ರೆ ಆದಷ್ಟು ಬೇಗ ಹಾಸ್ಪಿಟಲಿಗೆ ಹೋಗಿ ತೋರಿಸಿ. ಸೊ ಯಾವಾಗ ಜ್ವರ ಕಾಣಿಸ್ಕೊಡುತ್ತೋ ಮಕ್ಕಳಲ್ಲಾಗಿರ್ಬೋದು ಅಥವಾ ವಯಸ್ಸಾದಂತಾದ್ರೂ ಅಥವಾ ನಿಮ್ಗಾದ್ರೂ ಆಗಿರ್ಬೋದು, ಸೊ ಇಮಿಡಿಯೇಟ್ಲಿ ಆಸ್ಪತ್ರೆಗೆ ಹೋಗಿ ಒಂದು ಸರಿ ಚೆಕಪ್ ಮಾಡಿಸೋದು ತುಂಬಾನೇ ಒಳ್ಳೇದು. ಯಾಕಂದ್ರೆ ಎಲ್ಲಾ ಕಡೆಯಲ್ಲೂ ಡೆಂಗಿ ಜ್ವರಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದರಿಂದ ಪ್ರಾಣವನ್ನು ಕೂಡ ಕಳ್ಕೊಳ್ಳುವಂತ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳಿ ಟಿವಿಗಳಲ್ಲಿ ನಿಮಗೆ ನೋಡಿದ್ರೆ ಗೊತ್ತಾಗತ್ತೆ. ಸೊ ತುಂಬಾನೇ ಬೇಜಾರು ಕೂಡ ಆಗತ್ತೆ. ದಯವಿಟ್ಟು ಸಾಧ್ಯವಾದಷ್ಟು ಎಲ್ಲರೂ ಕೂಡ ಹುಷಾರಾಗಿರಿ. ಹಾಗೇನೆ ಮನೆಯಲ್ಲಿ ಅಥವಾ ನಿಮ್ಮ ಹೊರಗಡೆ ಆಗಿರ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ನೆಟ್ಟಿರುವಂತಹ ಹೂವಿನ ಗಿಡಗಳಲ್ಲಾಗಿರ್ಬೋದು, ನೀರು ಜಾಸ್ತಿ ದಿನ ಸಂಗ್ರಹ ಆಗಿದ್ರೆ ಆ ನೀರನ್ನ ಚೆಲ್ಲಿ. ಯಾಕಂದ್ರೆ ಅದರಿಂದ ಸೊಳ್ಳೆ ಉತ್ಪತ್ತಿ ಆಗತ್ತೆ. ಸೊ ಈ ಸೊಳ್ಳೆ ಕಚ್ಚಿರೋದ್ರಿಂದನೇ ಡೆಂಗಿ ಜ್ವರ ಉಂಟಾಗೋದ್ರಿಂದ ಸಾಧ್ಯವಾದಷ್ಟು ಹುಷಾರಾಗಿರಿ. ಸೊ ಡೈಲಿ ಮಳೆ ಬಂದ್ರೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಇಲ್ಲಿ ಬೆಂಗಳೂರಲ್ಲಾಗಿರ್ಬೋದು, ಬೇರೆ ಊರುಗಳಲ್ಲಿ ಒಂದು ದಿನ ಮಳೆ ಬಂದ್ರೆ ಇನ್ನೊಂದು 4 ದಿನ ಮಳೆ ಬರೋದಿಲ್ಲ. ಆ ನೀರು ಸಂಗ್ರಹ ಆಗಿ ಆಗಿ ಏನಾಗತ್ತೆ, ಸೊ ಈ ಡೆಂಗಿ ಜ್ವರಗಳ ಹೆಚ್ಚಾಗತ್ತೆ, ಸೊಳ್ಳೆಗಳು ಉತ್ಪತ್ತಿ ಆಗೋದ್ರಿಂದ. ದಯವಿಟ್ಟು ಆದಷ್ಟು ಹುಷಾರಾಗಿರಿ. ಹಾಗೆ ಮಕ್ಕಳುಗಳನ್ನ ಹಾಗೇನೆ ವಯಸ್ಸಾದಂಥವ್ರಾಗಿರ್ಬೋದು, ನೀವಾಗಿರ್ಬೋದು, ಸಾಕಷ್ಟು ಹುಷಾರಿಂದ ಇರಿ ಅಂತ ಹೇಳ್ತೀನಿ. ಹಾಗೆ ಸಣ್ಣ ಪುಟ್ಟ ಜ್ವರ ಬಂದರೂ ಕೂಡ ಸಾಧ್ಯವಾದಷ್ಟು ಮಟ್ಟಿಗೆ ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡಿಸಿ ಮೊದಲನೇದಾಗಿ. ಯಾಕಂದ್ರೆ ಇಲ್ಲಿ ಹಾಸ್ಪಿಟಲಲ್ಲೂ ಕೂಡ ಫೀಸನ್ನು ಕಮ್ಮಿ ಮಾಡಿದ್ದಾರೆ. ಪ್ರೈವೇಟ್ ಆಸ್ಪತ್ರೆ ಇರ್ಬೋದು, ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಇರ್ಬೋದು. ದಯವಿಟ್ಟು ಯಾರು ಕೂಡ ಲೇಸಿತನವನ್ನ ಮಾಡಬೇಡಿ ಸ್ನೇಹಿತರೆ. ಸೊ ದಯವಿಟ್ಟು ನಿಮ್ಮ ಅಕ್ಕಪಕ್ಕದವರಿಗೂ ಕೂಡ ಈ ಇನ್ಫಾರ್ಮೇಶನ್ ತಿಳಿಸ್ಕೊಡಿ. ಯಾಕಂದ್ರೆ ಡೆಂಗಿ ಜ್ವರ ಪ್ರತಿನಿತ್ಯನೂ ಅದರ ಸಂಖ್ಯೆ ಕೂಡ ಹೆಚ್ಚಾಗ್ತಿದೆ, ಬರುವಂತವರ ಸಂಖ್ಯೆ. ಹಾಗೆ ಇವತ್ತು ಬೆಳಿಗ್ಗೆ ಒಂದು ಟಿವಿಯನ್ನು ನೋಡಿದಾಗ ನಿಮ್ಗೆ ಗೊತ್ತಿರುತ್ತೆ, ನ್ಯೂಸನ್ನ ಯಾರ್ಯಾರು ನೋಡಿದ್ರಿ ಅವರಿಗೆ, ಒಂದು 11 ವರ್ಷದ ಚಿಕ್ಕ ಮಗುವಿಗೂ ಕೂಡ ಡೆಂಗಿ ಜ್ವರ ಬಂದು ಸೊ ಅವರು ತೀರ್ಕೊಂಡಿದ್ದಾರೆ. ಮಗು ಕೂಡ 11 ವರ್ಷದ ಮಗು. ಸೊ ಇದನ್ನ ನೋಡಿದಾಗ ತುಂಬಾ ಜನಕ್ಕೆ ಬೇಜಾರಾಗತ್ತೆ ಅಂತಾನೆ ಹೇಳ್ಬೋದು. ಎಲ್ಲರಿಗೂ ಕೂಡ ಬೇಜಾರಾಗತ್ತೆ. ಈ ತರ ಘಟನೆಗಳು ಎಲ್ಲೂ ಕೂಡ ಮತ್ತೆ ನಡಿಬಾರ್ದು. ಆದಷ್ಟು ಮಟ್ಟಿಗೆ ಜ್ವರಗಳು ಏನಾದ್ರು ಬಂದ್ರೆ ಮಕ್ಕಳಿಗಾಗಿರ್ಬೋದು, ದೊಡ್ಡವರಾಗಿರ್ಬೋದು, ದಯವಿಟ್ಟು ಹೋಗಿ ಆಸ್ಪತ್ರೆಗೆ ತೋರಿಸಿ.
ಜ್ವರ ಬಂದಿದೆ, ಮಾಮೂಲಿ ಜ್ವರ ಅಂತ ದಯವಿಟ್ಟು ಕೇರ್ಲೆಸ್ನ ಮಾಡಬೇಡಿ. ಹಾಗೆ ಸ್ಕೂಲ್ಗಳಲ್ಲಿ ನೀವು ನೋಡ್ಬೋದು, ಗೌರ್ಮೆಂಟ್ ಸ್ಕೂಲ್ ಆಗಿರ್ಬೋದು, ಪ್ರೈವೇಟ್ ಸ್ಕೂಲ್ ಆಗಿರ್ಬೋದು, ಅಲ್ಲೂ ಕೂಡ ಬಾತ್ರೂಮ್ಸ್ ಆಗಿರ್ಬೋದು, ಟಾಯ್ಲೆಟ್ಸ್ ಆಗಿರ್ಬೋದು, ಎಲ್ಲ ಕೂಡ ಕ್ಲೀನ್ ಆಗಿರ್ಬೇಕಾಗತ್ತೆ. ಸೊ ಆ ಥರ ಪೋಷಕರು ಕೂಡ ಸಾಕಷ್ಟು ಜಾಗೃತಾ ಕ್ರಮಗಳನ್ನು ಕೈಗೊಳ್ಳಿ. ಅದರ ಜೊತೆಗೆ ನಿಮ್ಮ ಹತ್ತಿರದಲ್ಲಿರುವಂಥ ನೀವು ನೋಡ್ಬೋದು, ಕಸವನ್ನು ಅಲ್ಲೇ ಹಾಕೋದ್ರಿಂದ, ಸರಿಯಾಗಿ ವಿಲೇವಾರಿ ಮಾಡೋದ್ರಿಂದ ಇಲ್ಲದೆ ಇರೋದ್ರಿಂದ ಕೂಡ ಸೊಳ್ಳೆಗಳು ಉತ್ಪತ್ತಿ ಆಗುತ್ತೆ. ದಯವಿಟ್ಟು ಆದಷ್ಟು ಈ ಕೆಲಸವನ್ನ ನಿಮ್ಗೆ ಆ ಥರ ಏನಾದ್ರು ಕಂಡು ಬಂದಲ್ಲಿ ನೀವೇ ಕೂಡ BBMP ಅವರಿಗೆ ಕಂಪ್ಲೇಂಟ್ ಕೂಡ ಮಾಡುವಂತ ನಿಮಗೆ ಚಾನ್ಸ್ ಕೂಡ ಇರುತ್ತೆ, ದಯವಿಟ್ಟು ಮಾಡಿ. ಹಾಗೆ ಮನೆಯಲ್ಲಿರುವಂಥ ಫ್ರಿಡ್ಜ್ ಹಿಂದ್ಗಡೆ ಏನಿರುತ್ತೆ ನೀರು, ಆ ನೀರನ್ನು ಕೂಡ 3 ಡೇಸಿಗೆ ಒಂದ್ಸರಿ ಚೇಂಜ್ ಮಾಡ್ತಾ ಇರಿ. ಯಾಕಂದ್ರೆ ನೀರು ಇರೋದು ಜಾಗದಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗೋದ್ರಿಂದ. ಹಾಗೆ ಈಗ ನೀವು ನೋಡ್ಬೋದು, ಬಾಟಲ್ಗಳಲ್ಲಿ ಮನಿ ಪ್ಲಾಂಟ್ ಇಡುವಂಥದ್ದು, ಇದನ್ನು ಕೂಡ 2 ಡೇಸಿಗೆ ಒಂದ್ಸರಿ ಚೇಂಜಸ್ ಮಾಡಿ. ಎಲ್ಲರೂ ಕೂಡ ಮಾಡ್ತಾರೆ, ಮಾಡದೇ ಇರೋರು ತಪ್ಪದೇ ಈ ಕೆಲಸವನ್ನ ಮಾಡಿ ಅಂತ ಹೇಳ್ತೀನಿ. ಸೊ ನಿಮಗೆ ನಾನಿಲ್ಲಿ ಜಸ್ಟ್ ನಿಮಗೆ ಇನ್ಫಾರ್ಮೇಶನ್ನ ತಿಳಿಸ್ಕೊಡ್ತಿರುವಂಥದ್ದು. ಇದೇ ನೀವು ಗೃಹಲಕ್ಷ್ಮಿ ಯೋಜನೆ ಹೇಳ್ಬಿಟ್ಟು ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ ಅನ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಸೊ ನಮ್ಮ ಕೆಲಸ ಹುಷಾರಾಗಿರುವಂಥದ್ದು, ಇದು ನನ್ನ ಕಡೆಯಿಂದ ಹೇಳಿರುವಂಥದ್ದು ಪರ್ಸ್ನಲ್ ಆಗಿ. ಸೊ ದಯವಿಟ್ಟು ಆದಷ್ಟು ಎಲ್ಲರೂ ಕೂಡ ಹುಷಾರಾಗಿರಿ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರು ಜ್ವರ ಬಂದಿದ್ರೆ ಅವರಿಗೂ ಕೂಡ ತಿಳಿಸ್ಕೊಡಿ. ಆಸ್ಪತ್ರೆ ಹೋಗಿ ಲೇಜಿತನ ಮಾಡಬೇಡಿ. ಒಂದು ಡೋಲೋನೋ ಅಥವಾ ಇನ್ನೊಂದು ಮಾತ್ರೆಗಳನ್ನು ತಿಂದ್ಬಿಟ್ಟು ಸುಮ್ಮನೆ ಇರುವಂಥ ಕೆಲಸವನ್ನು ದಯವಿಟ್ಟು ಯಾರೂ ಕೂಡ ಮಾಡಬೇಡಿ ಸ್ನೇಹಿತರೆ. ಇದೊಂದು ನನ್ನ ಕಡೆಯಿಂದ ಜಸ್ಟ್ ಸಜೆಷನ್ ಅಂತ ಅನ್ಕೊಳ್ಳಿ. ಸೊ ಈಗ ಗೃಹಲಕ್ಷ್ಮಿ ಯೋಜನೆಗೆ ಬರೋದಾದ್ರೆ ನೀವು ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಬಂದಿದೆ ಅಂತ ಸರ್ಕಾರ ಹೇಳ್ತಾ ಇದೆ, ಆದ್ರೆ ಜನರು ಇನ್ನೂ ಬಂದಿಲ್ಲ ಅಂತ. ಸೊ ನಾನು ನಿನ್ನೆ ಒಂದು ವಿಡಿಯೋನ ಹಾಕಿದಾಗ ದಯವಿಟ್ಟು ನೀವು ಹೋಗಿ ಆ ವಿಡಿಯೋನ ಚೆಕ್ ಮಾಡ್ಬೋದು. ಸೊ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಅಂತ ಹಾಕಿದ್ದೆ, ಆದ್ರೆ ಸಾಕಷ್ಟು ಜನರಿಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿದೆ ಸ್ನೇಹಿತರೆ 11ನೇ ಕಂತಿದ್ದು. ಅದರಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು ನನಗೂನು. ಸೊ ನೀವು ನೋಡ್ಬೋದು, ಆ ಕಮೆಂಟನ್ನು ನಾನು ಫಸ್ಟಲ್ಲೇ ಇದೆ, ನೀವು ಚೆಕ್ ಮಾಡ್ಕೊಳ್ಳಿ, ಟ್ಯಾಗ್ ಮಾಡಿದ್ದೀನಿ. ಸೊ ಆ ಕಮೆಂಟಲ್ಲಿ ಏನು ಹೇಳಿದಾರೆ ಅಂದರೆ, ನನಗೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಜಮಾ ಆಗಿದೆ ಅಂತ. ಆ ಕಮೆಂಟಿಗೆ ಸಾಕಷ್ಟು ಜನ ಲೈಕ್ ಕೂಡ ಕೊಟ್ಟಿದ್ದಾರೆ, ಹಾಗೆ ರಿಟರ್ನ್ ಕಮೆಂಟ್ ಕೂಡ ಮಾಡಿದ್ದಾರೆ, ಯಾವ ಡಿಸ್ಟ್ರಿಕ್ಟ್ ನಿಮ್ಮದು, ಯಾವಾಗ ಬಂತು ಅಂತ. ಬಟ್ ಅವರು ಯಾವುದೇ ರೀತಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ, ಅಥವಾ ಕಮೆಂಟನ್ನು ನೋಡಿಲ್ವೋ ಅಥವಾ ಅವರು ನೋಡೇ ಇಲ್ವೋ ಅಂತ ಗೊತ್ತಿಲ್ಲ. ಕೆಲವೊಂದಿಷ್ಟು ಜನ ಅದಕ್ಕೆ ಕಮೆಂಟ್ ಕೂಡ ಮಾಡಿದ್ದಾರೆ, ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಹೇಳಿ. ಖಂಡಿತ ಇಲ್ಲ, ಅವರು ಆ ಥರ ಹೇಳುವಂಥ ಸಿಚುವೇಶನ್ ಇರಲ್ಲ ಅಂತ ನನ್ನ ಅಭಿಪ್ರಾಯ. ಸೊ ನೀವೇನಾದರೂ ಕಮೆಂಟ್ ಮಾಡಿದವರು ಈ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಜಿಲ್ಲೆ ಯಾವುದು, ಯಾವ ಜಿಲ್ಲೆಗೆ ಈ ಉಚಿತ 2000 ಹಣ 11ನೇ ಕಂತಿಂದ ಜಮಾ ಆಗಿದೆ ಅಂತ ದಯವಿಟ್ಟು ತಿಳಿಸ್ಕೊಡೋ ಕೆಲಸವನ್ನ ಮಾತ್ರ ಮರಿಬೇಡಿ, ಹಾಗೆ ತಿಳಿಸ್ಕೊಡಿ ಸ್ನೇಹಿತರೆ. ಅದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಜಮಾ ಆಗಿದೆ. ಇಲ್ಲಿ 40% ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿದೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಸರ್ಕಾರದ ಕಡೆಯಿಂದನೇ. ಸೊ 11ನೇ ಕಂತಿನ ಹಣ 40% ಜನ ಮಹಿಳೆಯರಿಗೆ ಜಮಾ ಆಗಿದೆ. ಇಲ್ಲಿ 60% ಜನ ಮಹಿಳೆಯರ ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನು ನಾವು ರೀಚೆಕ್ ಮಾಡ್ತಾ ಇದ್ದೀವಿ. ಅಂದ್ರೆ ರೀಚೆಕ್ ಅಂದ್ರೆ ನೀವು ನೋಡ್ತಾ ಇರ್ಬೋದು, ಅರ್ಜಿ ದಾಖಲಾತಿಗಳೆಲ್ಲವೂ ಸರಿ ಇದೆಯಾ, ಅಥವಾ ನೀವೆಲ್ಲರೂ ನಕಲಿ ಅರ್ಜಿಗಳನ್ನು ಹಾಕಿರ್ಬೋದಾ, ಅಥವಾ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ನಿಜವಾದ ಫಲಾನುಭವಿಗಳ ಅನ್ನೋದ್ರ ಬಗ್ಗೆ ಸ್ವಲ್ಪ ಡೌಟ್ ಇರೋದ್ರಿಂದ ಅವರು ಮತ್ತೊಮ್ಮೆ ಚೆಕ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಅದರಲ್ಲಿ 15% ಜನ ಮಹಿಳೆಯರ ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನ ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಇಲ್ಲಿ ಯಾರು ಟ್ಯಾಕ್ಸ್ ಪೇಯರ್ ಆಗಿರ್ತಾರೆ ಅವ್ರ ಅರ್ಜಿಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಜೊತೆಗೆ ಯಾರು GST file ಮಾಡ್ತಿರ್ತಾರೋ ಅವ್ರ ಅರ್ಜಿಗಳನ್ನು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಇವರಿಗೆಲ್ಲರಿಗೂ ಕೂಡ 15% ಜನ ಮಹಿಳೆಯರ ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಕ್ಯಾನ್ಸಲ್ ಆಗಿದೆ. ಇಲ್ಲಿ ಟೋಟಲ್ ಆಗಿ 85% ಜನ ಮಹಿಳೆಯರ ಗೃಹಲಕ್ಷ್ಮಿ ಅರ್ಜಿಗೆ ಮಾತ್ರ ಹಣ ಬರುತ್ತೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಸೊ ಈಗ ನೀವು ನೋಡ್ಬೋದು, ತುಂಬಾ ಜನ ಕಮೆಂಟ್ ಮಾಡಿರ್ಬೋದು, ಮಂಡ್ಯ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಕೋಲಾರ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಕೊಪ್ಪಳ ಆಗಿರ್ಬೋದು, ಹಾಗೇನೆ ಉಡುಪಿ ಆಗಿರ್ಬೋದು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಹಾಗೇನೆ ರಾಯಚೂರು, ಬಳ್ಳಾರಿ, ಬೀದರ್, ಸೊ ಬೇರೆ ಬೇರೆ ಜಿಲ್ಲೆಗಳಿಂದ, ಶಿವಮೊಗ್ಗ ಆಗಿರ್ಬೋದು, ಸೊ ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ, ನಮ್ಮ ಜಿಲ್ಲೆಗೆ ಹಣ ಬಂದಿಲ್ಲ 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 ಅಂತ. ದಯವಿಟ್ಟು ನಿಮ್ಮ ಜಿಲ್ಲೆಗೆ ಹಣ ಬಂದಿದ್ರೆ ಬಂದಿದೆ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ಕಮೆಂಟ್ ಮಾಡಿ. ತುಂಬಾ ಜನ ಬಂದಿದೆ ಅಂತ ಹೇಳ್ತೀರಾ, ಇನ್ನೊಂದಿಷ್ಟು ಜನ ಬಂದೇ ಇಲ್ಲ ಅಂತ ಹೇಳ್ತೀರಾ. ಸೊ ಇದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ದಯವಿಟ್ಟು ನೀವೇ ಕೊಡಬೇಕು ಅಂತ ನಾನು ಇಲ್ಲಿ ಹೇಳ್ತೀನಿ. ಹಾಗೆ ನೀವು ನೋಡ್ಬೋದು, ನಿನ್ನೆ ಹಾಗೆ ಟಿವಿಗಳಲ್ಲಿ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಗೃಹಲಕ್ಷ್ಮಿ ಯೋಜನೆ ಹಣ ಇನ್ ಮುಂದೆ ಬರಲ್ಲ, ಸರ್ಕಾರ ಇದನ್ನ ಬೇರೆ ಯೋಜನೆಗಳಿಗೆ ಅಂತ ತೆಗೆದಿಟ್ಟಿರುವಂತಹ ಹಣವನ್ನ ಯೂಸ್ ಮಾಡಿಕೊಂಡು ಗೃಹಲಕ್ಷ್ಮಿ, ಅನ್ನಭಾಗ್ಯ ಹಾಗೆ ಗೃಹಜ್ಯೋತಿ ಯೋಜನೆಗಳಿಗೆ ಉಪಯೋಗಿಸ್ಕೊಂತ ಇದೆ ಅಂತ ಹೇಳಿ ಸಾಕಷ್ಟು ಬೇರೆ ಪಕ್ಷದವರಾಗಿರ್ಬೋದು ಅಥವಾ ನ್ಯೂಸ್ ಚಾನೆಲ್ಗಳಲ್ಲಿ ಇದ್ರ ಬಗ್ಗೆ ಹರಿದಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಕೆಲವೊಂದಿಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ ಮುಂದೆ ಸಿಗೋದಿಲ್ಲ. ಯಾಕೆ ಅಂದ್ರೆ ಇದೆಲ್ಲವೂ ಕೂಡ ಬಿಟ್ಟಿ ಭಾಗ್ಯಗಳನ್ನ ಏನ್ ಕೊಡ್ತಾ ಇದ್ರು ಇದೆಲ್ಲ ಮುಗ್ದೋಯ್ತು, ಈಗ ಸರ್ಕಾರದಲ್ಲಿ ಹಣ ಇಲ್ಲ, ಇನ್ ಮುಂದೆ ಹಣ ಸಿಗಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಹಣವನ್ನ ನಾವು ಆಲ್ರೆಡಿ ಟ್ರೆಸರಿಗೆ ಹಾಕಿದೀವಿ ಅಂತ ಹೇಳ್ತಾ ಇದ್ದಾರೆ. ಇದ್ರ ಪ್ರಕಾರ ಹಣ ಬರುತ್ತೆ. ಸರ್ಕಾರದಲ್ಲಿರುವಂತ 5 ವರ್ಷ ಏನು ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುತ್ತೋ ಅಲ್ಲಿವರೆಗೂ ಕಾಂಗ್ರೆಸ್ನ 5 ಗ್ಯಾರಂಟಿಗಳು ಕೂಡ ಕ್ಯಾನ್ಸಲ್ ಆಗಂತ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯ ಸರ್ ಸ್ವತಃ ಹೇಳಿದ್ದಾರೆ. ಬಟ್ ಇಲ್ಲಿ ಇನ್ನೂ ಖಾತೆಗೆ ಜಮಾ ಆಗಿಲ್ಲ ಅನ್ನೋದೇ ತುಂಬಾ ದೊಡ್ಡ ಗೊಂದಲ ಆಗಿದೆ ಅಂತಾನೆ ಹೇಳ್ಬೋದು. ಇದ್ರ ಜೊತೆಗೆ ನೀವು ಟಿವಿಗಳಲ್ಲಿ ನೋಡ್ಬೋದು, ನಾನು ಇಲ್ಲಿ ಹಾಕ್ತೀನಿ ಸೈಡಲ್ಲಿ, ನೀವು ಯಾರು ಚೆಕ್ ಮಾಡ್ಕೊಳ್ಳಿ. ಗೃಹಲಕ್ಷ್ಮಿ ಯೋಜನೆಗೆ SCP ಹಾಗೆ TSP ಇಂದ ಸೊ ನೋಡ್ಬೋದು, ಏನು ಈ ಯೋಜನೆಗೆ ಅಂತ ಬಳಕೆಯನ್ನ ಮಾಡಿ ಇಟ್ಟಿದ್ರಲ್ವಾ, SCP ಹಾಗೆ TSP ಇಂದ 7,881 ಕೋಟಿ ಹಣ ಬಳಕೆ ಆಗಿದೆ ಅಂತ ಇಲ್ಲಿ ಹಾಕಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಅದರ ಜೊತೆಗೆ ಈ ಬೇರೆ ಈಗ ಭಾಗ್ಯಲಕ್ಷ್ಮಿ ಯೋಜನೆಗೆ SCP ಹಾಗೆ TSP ಇಂದ ಸೊ ನೋಡ್ಬೋದು 70.28 ಕೋಟಿ ಸೊ ಬಳಕೆಯನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಈ ಯೋಜನೆ ಅಡಿಯಲ್ಲಿ ಇಟ್ಟಿರುವಂತಹ ಹಣವನ್ನ ಗೃಹಲಕ್ಷ್ಮಿ ಯೋಜನೆಗೆ ಬಳಸ್ತಾ ಇದ್ದಾರೆ ಅಂತ ಇದರ ಅರ್ಥ. ಹಾಗೇನೆ ಗೃಹ ಜ್ಯೋತಿ ಯೋಜನೆಗೆ SCP ಹಾಗೆ TSP ಈ ಕಡೆಯಿಂದ 25 ಹಾಗೆ 85.93 ಕೋಟಿ ಹಣ ಬಳಕೆಯನ್ನ ಮಾಡಿದ್ದಾರೆ ಅಂತ ಹಾಕಿದ್ದಾರೆ. ಇಲ್ಲಿ 2,585.28 ಕೋಟಿ ಹಣ ಬಳಕೆಯನ್ನ ಮಾಡ್ತಾ ಇದ್ದಾರೆ. ಹಾಗೆ ಅನ್ನಭಾಗ್ಯ ಯೋಜನೆಗೆ SCP ಹಾಗೆ TSPಯ ಕಡೆಯಿಂದ 448.15 ಕೋಟಿ ಹಣ ಬಳಕೆ. ಅಂದ್ರೆ ಈ ಯೋಜನೆಗಳಿಗೆ ಇಟ್ಟಿರುವಂತಹ ಹಣವನ್ನ ಗೃಹಲಕ್ಷ್ಮಿ, ಅನ್ನಭಾಗ್ಯ ಯೋಜನೆ ಹಾಗೇನೆ ಗೃಹ ಜ್ಯೋತಿ ಯೋಜನೆಗೆ ಬಳಸ್ಕೊಂತಾ ಇದ್ದಾರೆ ಸರ್ಕಾರ ಅಂತ ಹೇಳ್ಬಿಟ್ಟು ಸಾಕಷ್ಟು ಈಗ ಟಿವಿಗಳಲ್ಲೂ ಕೂಡ ಹರಿದಾಡ್ತಿದೆ. ಹಾಗೆ ವಿರೋಧ ಪಕ್ಷ ನಾಯಕರು ಕೂಡ ಇದ್ರ ಬಗ್ಗೆ ಚರ್ಚೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಸರ್ಕಾರನೇ ಒಂದು ಕ್ಲಾರಿಫೈನ ಕೊಡಬೇಕು, ಯಾಕಂದ್ರೆ ಅದಕ್ಕಿಟ್ಟಿರುವಂತಹ ಹಣವನ್ನ ಉಪಯೋಗಿಸ್ಕೊಂತಾ ಇದ್ದಾರೆ ಅಂತ ನೋಡ್ಬೋದು. ಇಲ್ಲಿ ದಲಿತರ ಅಭಿವೃದ್ಧಿಗೆ ಮೀಸಲಿಟ್ಟಿದ್ದ SCP ಹಾಗೆ TSP ಅನುದಾನದ ಡೈವರ್ಟ್, ಅಂದ್ರೆ ಇಲ್ಲಿ ದಲಿತರ ಅನುದಾನಕ್ಕೆ ಏನು ಹಣವನ್ನ ಮೀಸಲಿಟ್ಟಿರುತ್ತೆ ಸರ್ಕಾರ, ಆ ಹಣವನ್ನೇ ತೆಗೆದುಕೊಂಡು ಸರ್ಕಾರದಲ್ಲಿ ಹಣ ಇಲ್ಲ ಅಂತ ಹೇಳಿ ಗೃಹ ಜ್ಯೋತಿ ಯೋಜನೆಗೆ ಹಾಗೇನೆ ಗೃಹಲಕ್ಷ್ಮಿ ಹಾಗೇನೆ ಅನ್ನಭಾಗ್ಯ ಯೋಜನೆಗೆ ಹಣವನ್ನ ಉಪಯೋಗಿಸ್ಕೊಂತಾ ಇದೆ ಸರ್ಕಾರ ಅಂತ ಹೇಳ್ಬಿಟ್ಟು ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಇದಕ್ಕೆ ಸರ್ಕಾರ ಇನ್ನೂ ಕೂಡ ಯಾವುದೇ ರೀತಿಯಾಗಿ ಆನ್ಸರ್ ಅನ್ನ ಕೊಟ್ಟಿಲ್ಲ. ಬಟ್ ಇಲ್ಲಿ ನಾನು ನಿಮಗೆ ಸೈಡಲ್ಲಿ ಹಾಕ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇದರಿಂದ ಹಣವನ್ನ ಕೊಡ್ತಾ ಇದೆ ಅಂತ, ಹಣ ಖಾಲಿಯಾಗಿದೆ, ಅದಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ನಿಜನೋ ಅಂತ ಕಾದ್ ನೋಡ್ಬೇಕು. ಹಾಗೇನೆ ಸರ್ಕಾರ ಹೇಳಿದ ಪ್ರಕಾರ 5 ಗ್ಯಾರಂಟಿಗಳನ್ನು ನಾವು ಕೊಟ್ಟೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ 5 ಗ್ಯಾರಂಟಿಗಳಲ್ಲಿ ನಿಮ್ಗೆ ಏನಾದರೂ ಅನ್ನಭಾಗ್ಯ ಯೋಜನೆ ಹಣ ಈಗಾಗಲೇ ಜಮಾ ಆಗಿದೆ, ಚೆಕ್ ಮಾಡ್ಕೊಳ್ಳಿ. ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಬಂದಿದೆ, ದಯವಿಟ್ಟು ಕಮೆಂಟ್ ಮಾಡಿ ಬಂದಿದೆ ಅಂತ. ಸೊ ನಮಗೆ ಇಲ್ಲಿ ನಾನು ಚೆಕ್ ಮಾಡಿದ ಪ್ರಕಾರ ಕೆಲವು 40% ಜನ ಮಹಿಳೆಯರಿಗೆ ಬಂದಿದೆ ಅಂತ ಸರ್ಕಾರನೇ ಹೇಳ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ದಯವಿಟ್ಟು ಹೋಗಿ ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ. ಕೆಲವೊಂದ್ಸರಿ ನೆಟ್ವರ್ಕ್ ಪ್ರಾಬ್ಲಮ್ ಇಂದ ಕೂಡ SMS ಬಂದಿರಲ್ಲ. ಸೊ ಫೋನ್ ಪೇ ಅಥವಾ ಗೂಗಲ್ ಪೇ ಅಲ್ಲಿ ಯೂಸ್ ಮಾಡ್ತಾ ಇದ್ರೆ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಣ ಬಂದಿದ್ರೆ ಬಂದಿದೆ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೇನೆ ದಯವಿಟ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿಯವರಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನನ್ನ ಚಾನಲ್ ನೀವೇನಾದ್ರು ಹೊಸಬ್ರಾಗಿದ್ರೆ ದಯವಿಟ್ಟು ಹೋಗಿ Latha Naveen Kannada channel check ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ನಿನ್ನೆಯ ವಿಡಿಯೋನ ತಪ್ಪದೆ ಕಮೆಂಟ್ ನೋಡಿ ಸ್ನೇಹಿತರೆ, ಯಾಕಂದ್ರೆ ಅಲ್ಲಿ ಕಮೆಂಟ್ ಮಾಡಿರೋರ ಸಂಖ್ಯೆ ಜಾಸ್ತಿ ಇರೋದ್ರಿಂದ ದಯವಿಟ್ಟು ನಿನ್ನೆ ವಿಡಿಯೋನ ತಪ್ಪದೆ ಎಲ್ಲರೂ ಕೂಡ ಹೋಗಿ ನೋಡಿ ಅಂತ ಹೇಳ್ತೀನಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ವಿಡಿಯೋಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.